ತಿಳಿದೋ ತಿಳಿದೇನೋ ಮಾಡಿದ ಪಾಪ ಕಾರ್ಯಗಳಿಂದ ಮುಕ್ತಿ ಹೊಂದಿ ಸನ್ಮಾರ್ಗದಲ್ಲಿ ನಡೆಯಲು prayagraj ಕುಂಭಮೇಳಕ್ಕೆ ತೆರಳುತ್ತಾರೆ. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಒಳ್ಳೆಯ ಜೀವನ ಸಾಗಿಸುವ ಶಪಥವನ್ನ ಮಾಡ್ತಾರೆ. ಆದ್ರೆ ಜಾರ್ಖಂಡ್ನಲ್ಲೊಬ್ಬ ಪಾಪಿ ಅನಾರೋಗ್ಯ ಪೀಡಿತ ತಾಯಿಯನ್ನ ಮನೆಯಲ್ಲಿಯೇ ಕೂಡಿ ಹಾಕಿ ಮಹಾಕುಂಭಮೇಳಕ್ಕೆ ತೆರಳಿದ್ದಾನೆ. ಜಾರ್ಖಂಡ್ನ ರಾಮಗಢ ಜಿಲ್ಲೆಯ ವ್ಯಕ್ತಿಯು ಇಂತಹ ಕೃತ್ಯವನ್ನ ಎಸಗಿದ್ದಾನೆ. ತಾಯಿಗೆ ಹುಷಾರಿಲ್ಲ ಅನ್ನೋದನ್ನು ಗಮನಿಸದೆ, ಪಕ್ಕದ ಮನೆಯವರಿಗೂ ತಿಳಿಸದೆ ಕೋಣೆಯಲ್ಲಿ ಕೂಡಿ ಹಾಕಿ ಪತ್ನಿ, ಮಕ್ಕಳು ಹಾಗೂ ಸಂಬಂಧಿಕರೊಂದಿಗೆ ಕುಂಭಮೇಳಕ್ಕೆ ತೆರಳಿದ್ದಾನೆ. ಅನಾರೋಗ್ಯದಿಂದ ನರಳುತ್ತಾ ಇದ್ದ ಅರವತ್ತೈದು ವರ್ಷದ ಮಹಿಳೆ ಮನೆಯಲ್ಲಿಯೇ ನರಕ ಅನುಭವಿಸಿದ್ದಾರೆ. ಇದಾದ ಬಳಿಕ ಆಕೆಯನ್ನ ರಕ್ಷಿಸಲಾಗಿದೆ. ಮಹಿಳೆಯನ್ನ ಸಂಜು ದೇವಿ ಅಂತ, ಪಾಪಿ ಪುತ್ರನನ್ನ ಅಖಿಲೇಶ್ ಕುಮಾರ್ ಅಂತ ಗುರುತಿಸಲಾಗಿದೆ. ಕಳೆದ ಫೆಬ್ರವರಿ ಹದಿನೇಳರಿಂದಲೂ ಮಹಿಳೆ ಕೋಣೆಯಲ್ಲಿಯೇ ಕಾಲವನ್ನ ಕಳೆದಿದ್ದಾರೆ. ಅನಾರೋಗ್ಯವಿದ್ದರೂ ನುಚ್ಚಕ್ಕಿ ಅನ್ನ ತಿಂದು ಕಾಲವನ್ನ ಕಳೆದಿದ್ದಾರೆ. ಅಕ್ಕಪಕ್ಕದ ಮನೆಯವರಿಂದ ಮಾಹಿತಿ ಪಡೆದ ಪೊಲೀಸರು ಕೂಡಲೇ ಮನೆಗೆ ಆಗಮಿಸಿ ಬೀಗ ಒಡೆದು ಮಹಿಳೆಯನ್ನ ರಕ್ಷಿಸಿದ್ದಾರೆ. ಮನೆಯಲ್ಲಿದ್ದ ನುಚ್ಚಕ್ಕಿ ಖಾಲಿಯಾದ ಕಾರಣ ಮಹಿಳೆಗೆ ಅಡುಗೆ ಮಾಡಿಕೊಳ್ಳಲು ಆಗಿಲ್ಲ. ಆರೋಗ್ಯ ಇನ್ನಷ್ಟು ಹದಗೆಟ್ಟ ಕಾರಣ ಏನೂ ಮಾಡಿಕೊಳ್ಳಲು ಆಗಿಲ್ಲ ಅಂತ ತಿಳಿದು ಬಂದಿದೆ. ಮಹಿಳೆಯು ಹಸಿವಿನಿಂದ ಬಳಲಿದ್ದಾರೆ. ಊಟ ಊಟ ಅಂತ ಜೋರಾಗಿ ಕೂಗಿದ್ದಾರೆ. ಕೊನೆಗೆ ಮಹಿಳೆಯ ಧ್ವನಿ ಕೇಳಿದ ಅಕ್ಕಪಕ್ಕದ ಮನೆಯವರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಮಹಿಳೆಯನ್ನ ರಕ್ಷಿಸಿದ್ದಾರೆ. ಆಕೆಗೆ ಊಟ, ಜ್ಯೂಸ್ ನೀಡಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಬಳಿಕ ಪೊಲೀಸರು ಅಖಿಲೇಶ್ ಕುಮಾರ್ಗೆ ಎಚ್ಚರಿಕೆ ನೀಡಿ ಕಳುಹಿಸಿದ್ದಾರೆ ಎನ್ನಲಾಗಿದೆ.